ಹಾಯ್, ಎಲ್ಲರೂ ಹೆಂಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು prank video ಮಾಡ್ತಾ ಇದ್ದೀವಿ. ಯಾರ ಮೇಲೆ ಅಂದ್ರೆ ನಮ್ಮ ಅತ್ತೆ, ನಮ್ಮ ಮಾವ ಮೇಲೆ, ಮೇನ್ ನಮ್ಮ ಅತ್ತೆ ಮೇಲೆ. ನಮ್ಮ ಅತ್ತೆಗೆ ನಮ್ಮ ಮನೇಲಿರೋ ನಾಯಿ ಮರಿ ಅಂದ್ರೆ ತುಂಬಾ ಇಷ್ಟ. ಅದು ಯಾವತ್ತೂ ಇಲ್ದಿರ ನಮ್ಮ ಬೀರು ಕೆಳಗಡೆ ಇವತ್ತು ಹೋಗಿ ದೂರ್ಕೊಂಡ್ಬಿಟ್ಟಿದೆ, ಕಾಣಿಸ್ತಾನೆ ಇಲ್ಲ ಅದು. ಎಲ್ಲೋಯ್ತು ನಾಯಿ ಅಂತ ಪ್ರ್ಯಾಂಕ್ ಮಾಡ್ತಾ ಇದೀವಿ. ನೋಡೋಣ ನಮ್ಮ ಅತ್ತೆ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಇದ್ರಲ್ಲಿ ನಾನ್ ಭಾಗಿಯಾಗಲ್ಲ, ನಾನು ಹೇಳಿರೋದಷ್ಟೇ. ಇವ್ರದ್ದೇ ಎಲ್ಲ ಐಡಿಯಾ ಎಲ್ಲ ಇವರೇ ಮಾಡ್ಕೊಂತಾರೆ.
ನಮಗೂ ಗೊತ್ತಿಲ್ಲ, ಸಡನ್ ಬಂದು ದೂರ್ಕೊಂಡ್ಬಿಟ್ಟಿದ್ದಾನೆ. ಬನ್ನಿ ತೋರಿಸ್ತೀನಿ ಎಲ್ಲಿ ದೂರ್ಕೊಂಡವನು ಅಂತ.
ಹ್ಮ್ ಕಾಣಿಸ್ತಾನೆ ಇಲ್ಲ ಅವನು.
ನೋಡಿ ಫ್ರೆಂಡ್ಸ್, ಇರೋದೇ ಇಷ್ಟೇ ಜಾಗ, ಇಲ್ಲಿ ಹೋಗಿ ದೂರ್ಕೊಂಡು ಸೆಂಟ್ರಲ್ಲಿ ನೋಡ್ರಿ ಯಾವ ಥರ ನೋಡ್ತಾವನೆ. ಲಿಯೋ ಅಲ್ಲೇ ಇರು, ಸ್ವಲ್ಪ ಆಟಾಡ್ಸೋಣ ಅಪ್ಪ ಅಮ್ಮನ, ಓಕೆನಾ? ಅಲ್ಲೇ ಇರ್ತೀಯಾ? ಹಾ ಓಕೆ, ಅಲ್ಲೇ ಇರು. ಅಮ್ಮ ಕರೆದಿದ್ದೀರಿ, ಲಿಯೋ ಕಾಣಿಸ್ತಾ ಇಲ್ಲ ಅಂತ. ನೋಡ್ರಿ ಅಲ್ಲಿಂದ ಬರ್ತಾವ್ರೆ. ಮಾ ಲಿಯೋ ಇಲ್ಮಾ? ನಾನೇ ಕರ್ಕೊಂಬಂದೆ. ಫ್ರೆಂಡ್ಸ್, ಕ್ಯಾಮ್ರಾ ಎಲ್ಲಿಗೆ ಬೇಕು ಇಲ್ಲಿ ಇಕ್ಬೇಕಂತ ಇರೋ ಒಂದು ನಿಮಿಷ ಕ್ಯಾಮ್ರಾ ನೋಡಿ ಇಲ್ಲಿ ಹೆಂಗೋ ಇಲ್ಲಿ ಫೇಸ್ ಇಲ್ಲಿ ಇಕ್ಕಿದಿರಿ, ಇಲ್ಲಿ ಕ್ಲೀನಾಗೆಲ್ಲ ಕವರ್ ಆಗುತ್ತೆ.
ಸೀರಿಯಸ್ ಆಗಿರೋ, ಸೀರಿಯಸ್ ಆಗಿ
ಬನ್ನಿ ನೋಡೋಣ ಯಾವ ಥರ ಬರುತ್ತಂತ.
ಸೀರಿಯಸ್ ಆಗಿ ಫೇಸು.
ಸೀರಿಯಸ್ ಆಗಿರ್ಬೇಕಂತೆ.
ನೀನ್ ಇರೋ, ನೀನು ಯಾವಾಗ ಸೀರಿಯಸ್ ಆಗುತ್ತೆ.
ಕಾಣಿಸ್ತಾ ಇಲ್ಲ ಹೋಗು.
ನನ್ಗೇನೋ ಗೊತ್ತು, ಕರ್ಕೊಂಡೋಗಿದ್ ನೀನೇ ತಾನೆ. ಮಾಡ್ತೀನಿ ಬೇಕು ನನ್ ಮಗನೇ, ಎಲ್ಲ ಬಿಟ್ಟಿದ್ಯಾ? ಹೋಗಿ ಹುಡ್ಕೋಗ ಫಸ್ಟ್ ಹೋಗು.
ಏ ಎಲ್ಲೈತೆ ನೋಡೆ,
ನೀನೇ ತಾನೇ ಕರ್ಕೊಂಡ್ ಬಂದಿದ್ದವನ್ನ? ನೀನ್ ಕರ್ಕೊಂಡ್ ಬಂದ? ನಾನು ನಿನ್ ಕೈಗೆ ನೋಡಿಲ್ಲ.
ಎಲ್ಲೈತೆ ನೋಡು, ನೋಡೋದನ್ನ ಗೊತ್ತಾಗ ನಮ್ಗೋನು. ಮಾಡ ನೀಡ ನೋಡ ಕೆಳಗಡೆ ಹೋಗು.
ಕರೆಕ್ಟಾಗಿ ನೋಡ, ಅಲ್ಲೇ ಅವನೇನೋ.
ಅಲ್ಲ ಅವರೇ ನೋಡಮ್ಮ. ಎಲ್ಲೋ ಅವನು
ಅಮ್ಮ ಇಲ್ಲ. ಏ
ಕಿಚನ್
ರೂಮಾಗೂ ಇಲ್ಲ, ರೂಮಾಗಿದ್ರೆ ಅವ್ನು ಅಲ್ಲೇ ಇರ್ತಾ ಇದ್ದ.
ಇಲ್ಲ, ಅವನು ಇದ್ದಿದ್ರೆ ಇಷ್ಟೊತ್ತು ಕಾಯ್ಬೇಕಾಗಿತ್ತು. ಅವನು ಎಲ್ಲ ಕಳ್ಸಿದ ಬೇಕಪ್ಪ.
ಮೋ ಎಲ್ಮಾ
ನೋಡಲ್ಲಿ.
ಇವಾಗ ಏನದ, ನಮ್ಮ ಅಪ್ಪ ಬಂದ್ರೆ ಓಡೋಗ್ಬಿಡ್ತಾನೆ ನಾನು ಮಗ ಇವನು ಕಿಲಾಡಿ. ಅಯ್ಯೋ ಬೈಲಿ, ನಮ್ಮ ಅಪ್ಪ ಬಂದಿದ್ದೆ ಓಡೋಗ್ಬಿಟ್ಟ ಅಷ್ಟೇ. ಇಲ್ಲಾಂದ್ರೆ ಇನ್ನೂ ಸ್ವಲ್ಪ ಆಟಾಡ್ಸ್ಬೋದಾಗಿತ್ತು ನಮ್ಮ ಅಮ್ಮನ.
ಎಲ್ಲಿದ್ದ ಅವನು?
ಅಯ್ಯೋ ಬೋಲಿದೆ ನನ್ನ ಮಗನ್ ನೀನು.
ಎಲ್ಲಿರ್ಬೋದಿತ್ತು ಅವನು? ಇಲ್ಲಿಲ್ಲ ಅಂದ್ರೆ ಇನ್ನೆಲ್ಲಿದ್ದ ಅವನು?
ನಮ್ಮ ಅಪ್ಪ ಬಂದಿಲ್ಲ ಇನ್ನ ಒಂದ್ ಅರ್ಧ ಅವರ್ ಆಡ್ಸ್ಬೋದಾಗಿತ್ತು. ಲಿಯೋ ನನ್ನ ಮಾರಿ ನಿನ್ ನಿನ್ ಕೇಳಿ ಹೇಳಿದ್ದಾನ? ಏನ್ ಹೇಳಿದ್ದು?
ಬೀರು ಕೆಳಗಡೆ ಇರೋ ಸಾಮಾನೆಲ್ಲ ಆಚೆ ಹಾಕ್ಕೊಂಡು ಕೆಳಗಡೆ ತುರ್ಕೊಂಡು ಅವನು ಹೋಗಿ.
ನಮ್ಮ ಅಮ್ಮ ನೋಡಿ ಫ್ರೆಂಡ್ಸ್ ಫುಲ್ ಟೆನ್ಷನ್ ಆಗ್ಬಿಟ್ಟವ್ರೆ, ಫುಲ್ ಕೋಪ ಬಂದ್ಬಿಟ್ಟಿದೆ. ಹತ್ಕೊಂಡ್ಬಿಡು ಕೊಡು
ಹೋಗ್ಬಿಡು, ಹೋಗ್ಬಿಡು.
ಅಲ್ಲೋಡಿ ಕೊಡೋ ಅಂತ ಅಳ್ತವ್ರ ಪಾಪ. ಅಯ್ಯೋ ಮೌ ಆಯ್ತು ಬಮ್ಮ ಇಲ್ಲಿ.
ನೀನು ಬಿಡು.
ಏ ಲಿಯೋ, ಇವು ಏನ್ ಹೇಳೋದು?
ಅದಕ್ಕೆ ನೀವು ಬರಕ್ಕಿಂತ ಮುಂಚೆ ಪ್ರ್ಯಾಂಕ್ ನಾನು.
ಸೊ ಫ್ರೆಂಡ್ಸ್, ವಿಡಿಯೋ ಸ್ವಲ್ಪ ಹೊತ್ತೇ ಆಗಿದ್ದು, ಜಾಸ್ತಿ ಹೊತ್ತು ಆಗಬೇಕಾಗಿತ್ತು. ಸೊ ನಮ್ಮ ಅಮ್ಮ ಇಲ್ಲಿ ಹಾಲು ಕರ್ಕೊಂಡ್ಬಿಟ್ಟು ಇಲ್ಲಿ ಕುಣಿಸ್ಬಿಟ್ಟು ಮಾಡಬೇಕಾಗಿತ್ತು. ಅಷ್ಟೊಂದು ನಮ್ಮ ಅಪ್ಪ ಬಂದ್ಬಿಟ್ರು. ಇಲ್ಲ, ನನ್ನ ಮಗ ಎದ್ದು ಹೊಡೆದು ಬಂದ್ಬಿಟ್ಟ ಅವನು. ಯಾ ನೋಡು, ಹಾಯ್ ಮಾಡು. ಸೊ ಫ್ರೆಂಡ್ಸ್, ಇಷ್ಟ ಆಗಿದೆ ದಯವಿಟ್ಟು like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, bye.